ಸ್ನೇಹಿತರೆ, ಇಲ್ಲಿ ಎಷ್ಟೊಂದು ಚಳಿ ಇದೆ ಅಂದರೆ ಇಲ್ಲಿ ನಿಂತ್ಕೊಂಡು ಸಹ ನನ್ನ ಕೈಲಿ ವಿಡಿಯೋ ಮಾಡೋಕ್ಕಾಗೋದಿಲ್ಲ. ಅಂಥ ಚಳಿಯಲ್ಲೂ ಇವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಬೈಕಲ್ಲಿ ಹೋಗ್ಬೇಕಾದ್ರೆ ನೋಡಿದೆ, ಇಂಥ ಚಳಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ನಿಂತ್ಕೊಂಡು ನಾನು ನೋಡಿ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಹೋದ ವರ್ಷ ಬಂದಾಗ ಇಷ್ಟೊಂದು ಸ್ನೋ ಇರಲಿಲ್ಲ. ನಾನು ಸೆಪ್ಟೆಂಬರ್ ತಿಂಗಳಲ್ಲಿ ನಾನು ಲಡಾಖ್ ಬಂದಿದ್ದು. ಬಟ್ ಇವಾಗ ಜೂನ್ ಜುಲೈಯಲ್ಲಿ ಲಡಾಖ್ ಬಂದರೆ ಸಿಕ್ಕಾಪಟ್ಟೆ ಸ್ನೋ ಜಾಸ್ತಿ ಇರುತ್ತೆ, ಮತ್ತು ಗಾಡಿನೂ ಸಹ ಓಡ್ಸೋಕ್ಕೆ ಆಗೋದಿಲ್ಲ. ನೀವು ಯಾರಾದ್ರೂ ಲಡಾಖಿಗೆ ಬಂದರೆ ನಿಮ್ಮ ಚಳಿಗೆ ಕಂಟ್ರೋಲ್ ಮಾಡ್ಕೋ ಕೆಪಾಸಿಟಿ ಇದ್ದರೆ ಖಂಡಿತ ಬನ್ನಿ. ಚಳಿ ಜಾಸ್ತಿ ಆದಷ್ಟು ನಮ್ಮ ಕೈಲಿ ಗಾಡಿ ಓಡ್ಸೋಕ್ಕಾಗೋದಿಲ್ಲ. ನೋಡಿ, ಇಲ್ಲಿ ಕೆಲಸ ಮಾಡೋದು ನೋಡಿ ನಾನು ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಇಲ್ಲಿ ನಾನು ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇಷ್ಟೊಂದು ಚಳಿಯಲ್ಲಿ ಅವ್ರು ಕೆಲಸ ಮಾಡ್ತಾರೆ ಅಂದರೆ ಗ್ರೇಟು. ಯಾಕೆಂದರೆ ಅಲ್ಲಿ ಗುಂಡಿಗಳನ್ನ ಮುಚ್ಚುತ್ತಾವ್ರೆ. ಚಿಕ್ಕ ಚಿಕ್ಕ ಗುಂಡಿಗಳು ಹಂಗೆ ಬಿಟ್ಬಿಟ್ರೆ ಆ ದೊಡ್ಡ ಗುಂಡಿ ಆಗ್ಬಿಟ್ಟು ಲಾರಿಗಳೇ ಸಿಗಾಕೊಂಡ್ಬಿಡ್ತವೆ. ಯಾಕೆಂದರೆ ಅಪ್ಪು ಎಲ್ಲಿರುತ್ತೋ ಗುಂಡಿಗಳನ್ನೆಲ್ಲ ಮುಚ್ಚುತ್ತಾ ಇರ್ತಾರೆ. ಯಾಕೆಂದರೆ ಟ್ರಾಫಿಕ್ಕು ಜಾಮ್ ಆದರೆ ಯಾವ ರೀತಿ ಸ್ನೇಹಿತರೆ ಇಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ ಅಂದರೆ ಒಂದೊಂದು ಅವರು ನಾವು ನಿಂತ್ಕೋಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ವಿಡಿಯೋ ಖಂಡಿತ ಅದು ಬರುತ್ತೆ. ಟ್ರಾಫಿಕ್ ಜಾಮ್ ಆದರೆ ಯಾವ ರೀತಿ ರೋಡ್ ಇರುತ್ತೆ ಅನ್ನೋದು ನಿಮಗೆ ತೋರಿಸ್ತೀನಿ. ಯಾಕೆಂದರೆ ಲಾರಿಗಳು ಎರಡು ಲಾರಿ ಬಂದ್ಬಿಟ್ರೆ ಆಪೋಸಿಟು ಸ್ನೇಹಿತರೆ, ಫುಲ್ ಟ್ರಾಫಿಕ್ ಜಾಮೇನೆ. ಏನಿದ್ರು ಸಿಂಗಲ್ ಲಾರಿಗಳು ಮಾತ್ರ ಹೋಗೋ ಸಾಧ್ಯ ಇಲ್ಲಿ ಲಡಾಖಲ್ಲಿ. ನೀವೇ ನೋಡ್ತಾ ಇದ್ದೀರಾ ಯಾವ ರೀತಿ ರೋಡ್ ಇದೆ ಅಂತನಾ. ಇಲ್ಲಿ ರೋಡ್ ಚೆನ್ನಾಗಿದೆ ಇವಾಗ ನಾನು ವಿಡಿಯೋ ಮಾಡೋತ್ತಾಗೆ. ಇನ್ನು ಮುಂದೆ ಹೋದಂಗೆ ಹೋದಂಗೆ ರೋಡಂತೂ ಸಿಕ್ಕಾಪಟ್ಟೆ ಗುಂಡಿ ಗುದ್ರೆ ಎಲ್ಲ ಜಾಸ್ತಿ ಇರ್ತವೆ. ಆ ರೀತಿಯಲ್ಲೂ ಸಹ ರೋಡ್ ಇದೆ. ಬನ್ನಿ, ಅದನ್ನು ನೆಕ್ಸ್ಟ್ ವಿಡಿಯೋ ಖಂಡಿತ ನಿಮಗೆ ಅಪ್ಲೋಡ್ ಮಾಡ್ತೀನಿ. ನಾವಿಲ್ಲಿ 100 cc ಗಾಡಿ ತಂದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಏನಾದ್ರೂ ಈ ಅಪ್ಪಿರುತ್ತಲ್ಲ, ಫಸ್ಟು ಸೆಕೆಂಡ್ರಲ್ಲೇ ಗಾಡಿ ಹತ್ತಬೇಕು. ಏನಾದ್ರೂ ಸ್ವಲ್ಪ ಪ್ರಾಬ್ಲಮ್ ಆಯಿತು ಇಂಜಿನ್ದು, ಅವಾಗ ನಾವು ಸುಮಾರು ಒಂದು 150 ಕಿಲೋಮೀಟ್ರ್ ತೆಳಬೇಕಾಗುತ್ತೆ ಗಾಡಿನ. ಇಲ್ಲಿಗೆ ಹೆಲ್ಪ್ ಮಾಡೋಕ್ಕೆ ಯಾರೂ ಬರೋದಿಲ್ಲ. ಯಾಕೆಂದರೆ ಇಲ್ಲಿ ಬೇಕಾದ್ರೆ ಪೆಟ್ರೋಲ್ ಖಾಲಿ ಆದರೆ ಪೆಟ್ರೋಲ್ ಕೊಡ್ತಾರೆ ಹೊರತು ಇಂಜನಿನ ಪ್ರಾಬ್ಲಮ್ ಅಂತೂ ಪಂಚರ್ ಆಯಿತು ಅಂದರೆ ಯಾರೂ ಹೆಲ್ಪ್ ಮಾಡೋದಿಲ್ಲ. ಅದಕ್ಕೋಸ್ಕರನೇ ಇಲ್ಲಿ ಯಾರೂ 100 cc ಗಾಡಿ ತರೋದೇ ಇಲ್ಲ. ಎಲ್ಲ ದೊಡ್ಡ ದೊಡ್ಡ ಗಾಡಿಗಳು ತೊಗೊಂಬರ್ತಾರೆ ಇಲ್ಲಿ. ಮತ್ತು ಟೈರ್ಗಳು ಅಷ್ಟೇ, ಹೊಸ ಟೈರ್ಗಳನ್ನ ಹಾಕ್ಕೊಂಡೇ ಬರ್ಬೇಕು ನಾವು. ಏ ಇಲ್ಲ, ಇನ್ನೂ ಹೋಗಿ ಬರ್ಬೋದು ಅಂತ ಬಂದರೆ ಖಂಡಿತ ಯಾರು ಬರೋಕ್ಕೆ ಹೋಗಬೇಡಿ. ನೋಡಿದ್ರಲ್ಲ ರೋಡ್ ಯಾವ ಯಾವ ರೀತಿ ಇದೆ ಅಂತನಾ. ಇಲ್ಲಿ ರೋಡ್ ಚೆನ್ನಾಗಿದೆ. ನೆಕ್ಸ್ಟ್ ವಿಡಿಯೋ ಖಂಡಿತ ಬರುತ್ತೆ. ಆ ರೋಡ್ ನೋಡಿದ್ರೆ ನೀವು ಲಡಾಖಿಗೆ ಬರೋರು ರೋಡ್ ನೋಡಿದ್ರೆ ಖಂಡಿತ ಬರೋಕೆ ಹೋಗಲ್ಲ. ಆ ರೀತಿಯಲ್ಲಿದೆ ರೋಡು. ಟ್ರಾಫಿಕ್ ಜಾಮ್ ಆದರೆ ಅರ್ಧ ಗಂಟೆ ಒಂದು ಗಂಟೆ ನಾವು ನಿಂತ್ಕೋಬೇಕಾಗುತ್ತೆ. ಆ ರೀತಿಯಲ್ಲಿ ರೋಡ್ ಇದೆ. ಇಲ್ಲೇನ ಚಿಕ್ಕ ಚಿಕ್ಕ ಗುಂಡಿ ಮುಚ್ಚುತ್ತಾವ್ರೆ. ಯಾಕೆಂದರೆ ಒಪ್ಪಿದೆಯಲ್ಲ, ಆ ಒಪ್ಪಲ್ಲಿ ಏನಾದ್ರೂ ಲಾರಿ ಸಿಗಾಕೊಂತು ಅಂದರೆ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತನ. ನೋಡಿ, ಇಲ್ಲೆಲ್ಲನ ಎಲ್ಲೆಲ್ಲಿ ಗುಂಡಿಗಳು ಇರ್ತಾವೋ ಆ ಗುಂಡಿ ಎಲ್ಲ ಇವರು ಮುಚ್ಕೊಂಡು ಹೋಗ್ತಾರೆ. ಇಷ್ಟೊಂದು ಸ್ನೋ ನಾನು ಹೋದ ವರ್ಷ ಬಂದಾಗ ಇರಲಿಲ್ಲ. ಬಟ್ ಇವಾಗ ನೋಡಿ, ಜೂನ್ ಜುಲೈ ತಿಂಗಳಲ್ಲಿ ಬಂದರೆ ಲಡಾಖಿಗೆ ಸ್ನೋ ಮಾತ್ರ ಜಾಸ್ತಿ ಇರುತ್ತೆ. ನೀವು ರೋಡ್ ಸೈಡ್ ನೋಡ್ತಾ ಇರ್ಬೋದು, ಫುಲ್ಲು ಸ್ನೋನೇ ಅದು. ನೋಡಿ, ಗಾಡಿನೂ ಸಹ ಓಡ್ಸೋಕ್ಕಾಗೋದಿಲ್ಲ, ಅಷ್ಟೊಂದು ಚಳಿ ಇರುತ್ತೆ. ಸ್ನೋ ಏನಾದರೂ ಜಾಸ್ತಿ ಇದ್ದಷ್ಟು ನಮಗೆ ಗಾಡಿ ಓಡ್ಸೋಕ್ಕಾಗೋದಿಲ್ಲ. ಯಾಕೆಂದರೆ ಇವಾಗ ಕೈಗೆ ಹ್ಯಾಂಡ್ ಗ್ಲೌಸ್ ಹಾಕೊಂಡ್ರೂ ಚಳಿ ಆಗುತ್ತೆ, ಗೇರು ಸಹ ಹಾಕೋಕ್ಕಾಗೋದಿಲ್ಲ, ಅಷ್ಟೊಂದು ಚಳಿ ಇರುತ್ತೆ. ಸ್ನೋ ಇಲ್ಲ ಟೈಮಲ್ಲಿ ಬಂದರೆ ಆರಾಮಾಗಿ ನಾವು ಎಲ್ಲ ನೋಡ್ಕೊಂಡು ಹೋಗ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಕೊನೆಯಲ್ಲಿ ಶೇರ್ ಮಾಡಿ. ಇನ್ನೂ ನನ್ನ ಹಲವಾರು ವಿಡಿಯೋಗಳು ಬರ್ತವೆ ಸ್ನೇಹಿತರೆ, ಯಾರು ಮಿಸ್ ಮಾಡ್ಕೋಬೇಡಿ. Okay, thank you.